Party rounds ನಲ್ಲಿ ಮೊದಲ ಸ್ಟೋರಿ, ರಾಜ್ಯದಲ್ಲಿ ಪಿಎಸ್ಐ ಅಕ್ರಮ ನೇಮಕಾತಿ ಪ್ರಕರಣ, ಪ್ರಭಾವಿ ರಾಜಕಾರಣಿಗಳಿಗೆ ಆಯೋಗದಿಂದ ನೋಟಿಸ್ ಜಾರಿಯಾಗಿದೆ. ಪ್ರಕರಣದ ಕುರಿತಾಗಿ ಪ್ರಭಾವಿ ರಾಜಕಾರಣಿಗಳಿಗೆ ಆಯೋಗದಿಂದ ನೋಟಿಸ್ ಜಾರಿಯಾಗಿದೆ. ರಾಜ್ಯದಲ್ಲಿ ಪಿಎಸ್ಐ ಅಕ್ರಮ ನೇಮಕಾತಿ ಪ್ರಕರಣ ಸಂಬಂಧ ಪ್ರಭಾವಿ ರಾಜಕಾರಣಿಗಳಿಗೆ ಆಯೋಗದಿಂದ ನೋಟಿಸ್ ಜಾರಿಯಾಗಿದೆ. ಪ್ರಕರಣದ ಕುರಿತು ಹೇಳಿಕೆ ಯಾರ್ಯಾರು ನೀಡಿದ್ರು ಅವರಿಗೆ ನೋಟಿಸ್ ಜಾರಿ ಮಾಡಲಾಗಿದೆ. ಹಾಗಾದ್ರೆ ಯಾರ್ಯಾರಿಗೆ ನೋಟಿಸ್ ಜಾರಿಯಾಗಿದೆ ಅನ್ನೋದನ್ನ ನಾವು ನಿಮಗೆ ಮಾಹಿತಿ ನೀಡ್ತಾ ಹೋಗ್ತೀವಿ. ಮತ್ತೊಂದು ಸಲ ಪಿಎಸ್ಐ ಹಗರಣ ಅಕ್ರಮ ನೇಮಕಾತಿಯ ಪ್ರಕರಣ ಬೆಳಕಿಗೆ ಬರ್ತಾ ಇದೆ. ಬಸವರಾಜ ದಡೇಸುಗೂರು ಸೇರಿದಂತೆ ಪ್ರಮುಖ ರಾಜಕೀಯ ನಾಯಕರಿಗೆ ಈಗ ನೋಟಿಸ್ ಜಾರಿಯಾಗಿದೆ. ಪ್ರಭಾವಿ ರಾಜಕಾರಣಿಗಳಿಗೆ ಆಯೋಗದಿಂದ ನೋಟಿಸ್ ಜಾರಿ ಮಾಡಲಾಗಿದ್ದು, ಯಾರ್ಯಾರಿಗೆ ನೋಟಿಸ್ ನೀಡಲಾಗಿದೆ? ಮಾಜಿ ಸಿಎಂ ಕುಮಾರಸ್ವಾಮಿ, ಬಸನಗೌಡ ಪಾಟೀಲ್ ಯತ್ನಾಳ್, ಬಸವರಾಜ ದಡೇಸೂಗೂರು, ಅಶ್ವಥ್ ನಾರಾಯಣ್ ಸೇರಿದಂತೆ ಪ್ರಮುಖ ನಾಯಕರಿಗೆ ನೋಟಿಸ್ ಜಾರಿಯಾಗಿದೆ. ಪಿಎಸ್ಐ ಅಕ್ರಮ ನೇಮಕಾತಿ ಪ್ರಕರಣದಲ್ಲಿ ಯಾರ್ಯಾರು ಮಾತನಾಡಿದ್ರೋ ಅವರಿಗೆ ನೋಟಿಸ್ ಜಾರಿಯಾಗಿದೆ. ಜಸ್ಟಿಸ್ ವೀರಪ್ಪ ಆಯೋಗದಿಂದ ರಾಜಕಾರಣಿಗಳಿಗೆ ನೋಟಿಸ್ ಜಾರಿಯಾಗಿದೆ. ನಾಳೆ ಬೆಳಗ್ಗೆ 11 ಗಂಟೆಗೆ ಆಯೋಗದ ಮುಂದೆ ಹಾಜರಾಗಿ ಅಂತ ನೋಟಿಸ್ ಕೊಟ್ಟಿದ್ದಾರೆ. ಆಯೋಗದ ಮುಂದೆ ಹಾಜರಾಗಿ ಹೇಳಿಕೆ ದಾಖಲಿಸಿಕೊಳ್ಳೋದಕ್ಕೆ ನೋಟಿಸ್ ಜಾರಿ ಮಾಡಲಾಗಿದೆ. ಜಸ್ಟಿಸ್ ವೀರಪ್ಪ ಆಯೋಗದಿಂದ ರಾಜಕಾರಣಿಗಳಿಗೆ ನೋಟಿಸ್ ನೀಡಲಾಗಿದೆ. ನಾಳೆ ಬೆಳಗ್ಗೆ 11 ಗಂಟೆಗೆ ಆಯೋಗದ ಮುಂದೆ ನೀವು ಹಾಜರಾಗಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಆಯೋಗದ ಮುಂದೆ ಹಾಜರಾಗಬೇಕು, ಹೇಳಿಕೆಯನ್ನ ನೀಡಬೇಕು. ಯಾವ ಯಾವ ರಾಜಕಾರಣಿಗಳಿಗೆ ಹಾಗಾದ್ರೆ ನೋಟಿಸ್ ನೀಡಲಾಗಿದೆ? ಅಶ್ವಥ್ ನಾರಾಯಣ ಸಹೋದರ ಅಶ್ವಥ್ ನಾರಾಯಣ್, ಬಸನಗೌಡ ಪಾಟೀಲ್ ಯತ್ನಾಳ್, ಮಾಜಿ ಸಿಎಂ ಕುಮಾರಸ್ವಾಮಿ, ದಡೇಸೂಗೂರು ಇವರೆಲ್ಲರಿಗೂ ನೋಟಿಸ್ ನೀಡಲಾಗಿದೆ. ಆಯೋಗಕ್ಕೆ ಬೆಳಗ್ಗೆ 11 ಗಂಟೆಗೆ ಹಾಜರಾಗಿ ಈ ಕುರಿತಾಗಿ ನಿಮ್ಮ ಹೇಳಿಕೆ ಕೊಡಬೇಕು.
ಹಗರಣದ ಬಗ್ಗೆ ಹಲವು ಬಾರಿ ರಾಜಕಾರಣಿಗಳು ಹೇಳಿಕೆಗಳನ್ನು ನೀಡಿದ್ರು. ಈಗ ಅದರ ಬಗ್ಗೆ ಸ್ಪಷ್ಟನೆಗಾಗಿ ಖುದ್ದು ಆಯೋಗ ನೋಟಿಸ್ ಜಾರಿ ಮಾಡಿದೆ. ನೀವು ಮಾತಾಡಿದ್ರಲ್ಲ, ಆ ಮಾತಾಡಿದ್ದನ್ನ ಬಂದು ಆಯೋಗದ ಮುಂದೆ ಹೇಳಿ, ನಿಮಗೇನು ಗೊತ್ತಿದೆ ಈ ಬಗ್ಗೆ ಮಾಹಿತಿ ಅಂತ. ಸ್ಪಷ್ಟನೆಗಾಗಿ ಖುದ್ದು ಆಯೋಗದಿಂದಲೇ ನೋಟಿಸ್ ಜಾರಿಯಾಗಿದೆ. ಪಿಎಸ್ಐ ಹಗರಣದ ಕುರಿತಾಗಿ ಯಾರೆಲ್ಲ ಬಹಿರಂಗ ಹೇಳಿಕೆಗಳನ್ನ ಕೊಟ್ಟಿದ್ರೋ ಅವರಿಗೆ ಆಯೋಗದಿಂದಲೇ ಈಗ ನೋಟಿಸ್ ಜಾರಿಯಾಗಿದೆ. Asianet suvarna news ಬ್ರೇಕ್ ಮಾಡ್ತಾ ಇದೆ ಎಕ್ಸ್ಕ್ಲೂಸಿವ್ ಸ್ಟೋರಿ. Asianet suvarna news ನಲ್ಲಿ ಎಕ್ಸ್ಕ್ಲೂಸಿವ್ ಸ್ಟೋರಿಯನ್ನ ನೀವು ನೋಡ್ತಾ ಇದ್ದೀರಾ. ಪ್ರಕರಣದ ಕುರಿತಾಗಿ ಹೇಳಿಕೆಗೆ ಆಯೋಗ ನೋಟಿಸ್ ಜಾರಿ ಮಾಡಿದೆ. ಪಿಎಸ್ಐ ಹಗರಣ ಸಂಬಂಧ ಮಾಜಿ ಸಿಎಂ ಕುಮಾರಸ್ವಾಮಿ, ಬಸನಗೌಡ ಪಾಟೀಲ್ ಯತ್ನಾಳ್, ಅಶ್ವಥ್ ನಾರಾಯಣ್, ಅಶ್ವಥ್ ನಾರಾಯಣ್ ಸಹೋದರ. Asianet suvarna news ನಲ್ಲಿನ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಾವು ನೀಡ್ತಾ ಇದ್ದೀವಿ. ಅಕ್ರಮ ನೇಮಕಾತಿ ಪಿಎಸ್ಐ ಹಗರಣ ಇಡೀ ರಾಜ್ಯದಾದ್ಯಂತ ಸದ್ದು ಮಾಡಿದ್ದ ಪ್ರಕರಣ, ಅದರ ಕುರಿತಾಗಿ ಈಗ ಆಯೋಗದಿಂದಲೇ ನೋಟಿಸ್ ಜಾರಿಯಾಗಿದೆ. ಪ್ರಭಾವಿ ರಾಜಕಾರಣಿಗಳು ಯಾರ್ಯಾರು ಹೇಳಿಕೆಯನ್ನ ಕೊಟ್ಟಿದ್ರು ಅವರಿಗೆ ನೋಟಿಸ್ ಜಾರಿ ಮಾಡಿದೆ ಆಯೋಗ. ಬಂದು ನಮ್ಮ ಮುಂದೆ ಆ ಹೇಳಿಕೆಯ ಬಗ್ಗೆ ಸ್ಪಷ್ಟೀಕರಣ ಕೊಡಿ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಎಕ್ಸ್ಕ್ಲೂಸಿವ್ ಸ್ಟೋರಿ ಇದು. ಪಿಎಸ್ಐ ಅಕ್ರಮ ನೇಮಕಾತಿ ಪ್ರಕರಣ ಇಡೀ ರಾಜ್ಯದಾದ್ಯಂತ ಸದ್ದು ಮಾಡಿದ ಪ್ರಕರಣ. ಇವತ್ತಿಗೂ ಅಭ್ಯರ್ಥಿಗಳು ಕಾನೂನಾತ್ಮಕ ಹೋರಾಟ ಮಾಡ್ತಾ ಇದ್ದಾರೆ. ಹಲವಾರು ಜನ ನೇಮಕಾತಿಯಲ್ಲಿ ಅಕ್ರಮ ಆಗಿರೋದ್ರಿಂದ ನಮ್ಮ ಜೀವನ ಬೀದಿಗೆ ಬಿದ್ದಿದೆ ಅಂತ ಗೋಳಾಡ್ತಾ ಇದ್ದಾರೆ. ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಯೋಗ ಈಗ ಪ್ರಮುಖ ರಾಜಕಾರಣಿಗಳಿಗೆ ನೋಟಿಸ್ ಜಾರಿ ಮಾಡಿದೆ. ನಾಳೆ ಬೆಳಗ್ಗೆ 11 ಗಂಟೆಗೆ ಹಾಜರಾಗಿ ಸ್ಪಷ್ಟನೆ ಕೊಡಿ ಅಂತ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ನಮ್ಮ ಜೊತೆ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ನಮ್ಮನ್ನ. ರಮೇಶ್, ಮತ್ತೊಂದು ಸಲ ಪಿಎಸ್ಐ ಹಗರಣ, ಅಕ್ರಮ ನೇಮಕಾತಿ ಸುದ್ದಿ ಮತ್ತೆ ಮೇಲಕ್ಕೆ ಬಂದಿದೆ. Asianet suvarna news ಒಂದು ಸುದ್ದಿಯನ್ನ ಬ್ರೇಕ್ ಮಾಡ್ತಾ ಇದೆ. ಆ ಸುದ್ದಿಯ ಕುರಿತಾಗಿ ಡೀಟೇಲ್ಸ್ ಅನ್ನ ನಮ್ಮ ವೀಕ್ಷಕರಿಗೆ ಒದಗಿಸ್ಕೊಡೋದಾದ್ರೆ.
ಭವನ, PSI ಹಗರಣ 545 ಜನ PSIನ ನೇಮಕಾತಿ ವಿಚಾರದಲ್ಲಿ ದೊಡ್ಡ ಹಗರಣ ಆಗಿರುವಂಥದ್ದು ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ಇದರಲ್ಲಿ ಸಂಬಂಧಪಟ್ಟಂತೆ ಸುಮಾರು 55 ಜನ ಅಭ್ಯರ್ಥಿಗಳು, ಅಧಿಕಾರಿಗಳು, ಅದರಲ್ಲಿ ADG ದರ್ಜೆಯ ಅಧಿಕಾರಿ, IPS ಅಧಿಕಾರಿ ಕೂಡ ಜೈಲಿಗೆ ಹೋಗಿ ಬಂದದ್ದಾಯಿತು. ಆದರೆ ಈ ಸಂಬಂಧಪಟ್ಟಂತೆ ಸಾಕಷ್ಟು ರಾಜಕೀಯವನ್ನು ನಾವು ಕಳೆದ 1 ವರ್ಷ 10 ತಿಂಗಳಿಂದ ಕೂಡ ನೋಡ್ತಾ ಇದ್ವಿ. ರಾಜಕೀಯ ಕೆಸರೆಚಾಟಗಳು ಕೂಡ ಆಗ್ತಾ ಇತ್ತು. ಅಂದರೆ ಕಾಂಗ್ರೆಸ್ BJP ಮೇಲೆ ಆರೋಪವನ್ನು ಮಾಡಿತ್ತು BJP ಸರ್ಕಾರದ ಸಂದರ್ಭದಲ್ಲಿ. ಈಗ ಕಾಂಗ್ರೆಸ್ ಕೂಡ ಅದನ್ನ ಮರು ತನಿಖೆಗೆ ಆದೇಶವನ್ನು ಮಾಡಿರುವಂಥದ್ದು ಮತ್ತು ಏಕಸದಸ್ಯ ನ್ಯಾಯಾಂಗ ಆಯೋಗವನ್ನು ಕೂಡ ಈಗಾಗಲೇ ರಚನೆ ಮಾಡಿ ವಿಚಾರಣೆಯನ್ನು ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಈಗ ಜಸ್ಟಿಸ್ ವೀರಪ್ಪ ಅವರು ಕೂಡ ಇದೊಂದು ಏಕಸದಸ್ಯ ಆಯೋಗ ಏನಿದೆ, ಆ ಆಯೋಗ ಈ ಸಂಬಂಧಪಟ್ಟಂತೆ ವಿಚಾರಣೆಯನ್ನು ಮಾಡ್ತಾ ಇರುವಂಥದ್ದು. ಎಲ್ಲ ಅಭ್ಯರ್ಥಿಗಳಿಗೆ ಕರೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ CID ಏನು ತನಿಖೆಯನ್ನು ಮಾಡಿತ್ತು ಮತ್ತು ಅದು ಯಾವ ಹಂತದಲ್ಲಿದೆ, CID ಮಾಡಿರುವಂಥ ತನಿಖೆ ಸರಿ ಇದೆಯಾ, ಹಗರಣ ಇದೆಲ್ಲವನ್ನು ಕೂಡ ಮಾಡ್ತಾ ಇರುವಂಥದ್ದು. ಈ ಸಂದರ್ಭದಲ್ಲಿ ಜಸ್ಟಿಸ್ ವೀರಪ್ಪ ಅವರ ಆಯೋಗ ಇವತ್ತು ಖುದ್ದು ಮಾಜಿ CM Kumaraswamy ಜೊತೆಗೆ ಬಸವನಗೌಡ ಪಾಟೀಲ್ ಯತ್ನಾಳ್, ಮಾಜಿ ಸಚಿವರಾದಂಥ ಅಶ್ವಥ್ ನಾರಾಯಣ್ ಅವರ ಸಹೋದರ ಮತ್ತೆ ಇನ್ನು ಮಾಜಿ ಶಾಸಕರಾದಂಥ ಬಸವರಾಜ್ ದಡೇಸೂಗರ್ ಇಷ್ಟು ಜನಕ್ಕೆ ನೋಟಿಸನ್ನು ಕೊಟ್ಟು ನಾಳೆ 11 ಗಂಟೆಗೆ ಆಯೋಗದ ಮುಂದೆ ಹಾಜರಾಗಿ ನಿಮಗೆ ಗೊತ್ತಿರುವಂಥ ಈ ಸಂಬಂಧಪಟ್ಟಂತೆ ಮಾಹಿತಿಗಳನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನೋಟಿಸನ್ನು ಕೊಟ್ಟಿರುವಂಥದ್ದು. ಮತ್ತೆ ನೋಟಿಸ್ ಕೊಡಲಿಕ್ಕೆ ಕಾರಣ ಏನು ಅಂತ ನೋಡ್ತಾ ಹೋದ್ರೆ, ಅಭ್ಯರ್ಥಿಗಳು ಆಯೋಗದ ಮುಂದೆ ಹಾಜರಾಗಿ ಒಂದಷ್ಟು ಮಾಹಿತಿಗಳನ್ನು ಕೊಡುವಂಥ ಸಂದರ್ಭದಲ್ಲಿ ಈ ಸಂಬಂಧಪಟ್ಟಂತೆ ಮಾಧ್ಯಮಗಳ ಮುಂದೆ ಸಾಕಷ್ಟು ಬಾರಿ ಈ ಎಲ್ಲ ನಾಯಕರುಗಳು ಮಾತಾಡಿದ್ದಾರೆ. ಇದರಲ್ಲಿ ದೊಡ್ಡ ಹಗರಣ ಆಗಿದೆ, ದೊಡ್ಡ ದೊಡ್ಡವರ ಕೈವಾಡ ಇದೆ, ದೊಡ್ಡ ರಾಜಕಾರಣಿಗಳಿದ್ದಾರೆ ಅನ್ನುವಂಥದ್ದನ್ನು ಕೆಲವರ ಮೇಲೆ ಬಟ್ಟು ಮಾಡುವಂಥ ಕೆಲಸಗಳನ್ನು ಕೂಡ ಮಾಡಿ ಹೇಳಿಕೆಗಳನ್ನು ಕೂಡ ಕೊಟ್ಟಿದ್ರು. ಹಾಗಾಗಿ ಆ ಹೇಳಿಕೆಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಬಳಿ ಯಾವೆಲ್ಲ ಸಾಕ್ಷಿಗಳಿದೆ, ಆ ಸಂಬಂಧಪಟ್ಟಂತೆ ಇದಕ್ಕೆ ಆಯೋಗದ ಮುಂದೆ ಬಂದು ಹಾಜರಾಗಿ ಹೇಳಿಕೆಯನ್ನು ಕೊಡಬೇಕು ಅನ್ನುವಂಥದ್ದನ್ನ ನೋಟಿಸನ್ನು ಕೊಟ್ಟಿರುವಂಥದ್ದು. ನಾಳೆ ಬೆಳಿಗ್ಗೆ ವಸಂತನಗರದಲ್ಲಿರುವಂತಹ ಏನು ಆಯೋಗ ಏನಿದೆ, ಜಸ್ಟಿಸ್ ವೀರಪ್ಪ ಅವರ ಆಯೋಗದ ಮುಂದೆ ಹಾಜರಾಗಬೇಕು ಅನ್ನುವಂಥದ್ದು. ಇದೇ ಸಂದರ್ಭದಲ್ಲಿ ಮತ್ತೊಂದು ವಿಚಾರವನ್ನು ಅವರು ನೆನಪಿಸ್ಕೊಳ್ಳೋದಾದ್ರೆ, ಈ ಹಿಂದೆ ಈ ಹಗರಣ ಕೇಳಿ ಬಂದ ಸಂದರ್ಭದಲ್ಲಿ ಆಗ BJP government ಇತ್ತು. ಆ ಸಂದರ್ಭದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಕೂಡ ನೋಟಿಸನ್ನು ಕೊಟ್ಟಿದ್ರಾಗೆ ಅವರು ಕೂಡ ಮಾಧ್ಯಮಗಳ ಮುಂದೆ ಮಾತಾಡುವ ಮೂಲಕ ಇದರಿಂದ ಯಾರೆಲ್ಲ ಇದ್ದಾರೆ, ನನ್ನ ಬಳಿ ಸಾಕ್ಷಿಗಳಿದೆ, ಪೆನ್ಡ್ರೈವ್ಗಳಿದೆ ಅನ್ನುವಂಥ ಹೇಳಿಕೆ ಕೊಟ್ಟ ಸಂದರ್ಭದಲ್ಲಿ ಕೂಡ CID ಮೂಲಕ ಪ್ರಿಯಾಂಕ್ ಖರ್ಗೆ ಅವ್ರಿಗೂ ಕೂಡ ನೋಟಿಸನ್ನು ಕೊಟ್ಟು ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿ ಕೊಟ್ಟಿದ್ರು. ಆದರೆ ಅದಕ್ಕೆ ಸಂಬಂಧಪಟ್ಟಂತೆ ಅವರು ಲಿಖಿತ ಹೇಳಿಕೆಯನ್ನು ಕೊಡ್ತಾರೆ, ವಕೀಲರ ಮೂಲಕ ಹೇಳಿಕೆಯನ್ನು ಕೊಟ್ಟು ಅದು ಅಲ್ಲಿಗೆ ಮುಕ್ತಾಯ ಆಗಿತ್ತು. ಆದರೆ ಇದೀಗ ಈ ಸರ್ಕಾರ ಬಂದ ನಂತರ ಏನು ಆಯೋಗವನ್ನು ಮಾಡಲಾಯಿತು. ಆಯೋಗ ಈಗ ಕುಮಾರಸ್ವಾಮಿ ಅವರಿಗೆ, ಯತ್ನಾಳ್ ಅವರಿಗೆ, ಅಶ್ವತ್ಥ ನಾರಾಯಣ ಅವರಿಗೆ, ದಡೇಸೂಗರ್ ಅವರಿಗೆ ನೋಟಿಸ್ ಕೊಡುವ ಮೂಲಕ ಇದರಲ್ಲಿ ಈ ಒಂದು ಹಗರಣದಲ್ಲಿ ಏನಿದೆ, ನಿಜವಾಗ್ಲೂ ಆರೋಪ ಮಾಡುವಂತಹ ರಾಜಕಾರಣಿಗಳ ಬಳಿ ಏನಾದರೂ ಬೇರೆ ದಾಖಲೆಗಳಿದೆಯಾ, ಸಾಕ್ಷಿಗಳಿದೆಯಾ, ಈ ಹಗರಣದಲ್ಲಿ ಬೇರೆ ಯಾರೆಲ್ಲ ಇರಬಹುದು ಅನ್ನೋ ನಿಟ್ಟಿನಲ್ಲಿ ಕೂಡ ಏನು ಹೇಳಿಕೆಯನ್ನು ಪಡ್ಕೊಳ್ಳಿಕ್ಕೆ ಮುಂದಾಗಿರುವಂಥದ್ದು. ಎಲ್ಲವೂ ಕೂಡ ಆಯೋಗದ ಮುಂದೆ ಹಾಜರಾದಂಥ ಅಭ್ಯರ್ಥಿಗಳು ಕೊಟ್ಟಂಥ ಮಾಹಿತಿ ಮತ್ತು ದಾಖಲೆಗಳನ್ನು ಇಟ್ಕೊಂಡು ಅವ್ರಿಗೆ ನೋಟಿಸನ್ನು ಕೊಟ್ಟಿರುವಂಥದ್ದು. ನಾಳೆ ಬೆಳಿಗ್ಗೆ ಹಾಜರಾಗಬೇಕು, ಆದರೆ ಯಾರೆಲ್ಲ ಹಾಜರಾಗ್ತಿರುವಂಥದ್ದನ್ನ ಕಾದು ನೋಡಬೇಕಾಗಿರುವಂಥದ್ದು. ಭವನ
ಪೊಲಿಟಿಕಲಿ ಹೆಂಗ್ ನೋಡ್ತೀರಿ ರಮೇಶ್ ಇದನ್ನ? ಪ್ರಮುಖ ರಾಜಕಾರಣಿಗಳಿಗೆ ಈಗ ನೋಟಿಸ್ ಜಾರಿ ಮಾಡಿದ್ದಾರೆ. ಮಾಜಿ CM Kumaraswamy ಆಗಿರಬಹುದು, ಅಶ್ವಥ್ ನಾರಾಯಣ ಆಗಿರಬಹುದು, ಬಸನಗೌಡ ಪಾಟೀಲ್ ಯತ್ನಾಳ್ ಆಗಿರಬಹುದು. ಈ ಪ್ರಕರಣನ ಪೊಲಿಟಿಕಲಿ ಹೆಂಗ್ ನೋಡ್ತೀರಿ ನೀವು?
ಭವನ, ಅಂದರೆ ಈಗ ನಾನು ನಿಮಗೆ ಹೇಳುವ ಅಂದರೆ ಈ ಹಿಂದೆ BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕೂಡ ಪ್ರಿಯಾಂಕ ಖರ್ಗೆ ಅವರು ಮಾಧ್ಯಮಗಳ ಮುಂದೆ ಬಂದು ಹೇಳಿಕೆ ಕೊಡದ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನೋಟಿಸನ್ನು ಕೊಟ್ಟು ಅವ್ರನ್ನ CID ಮುಂದೆ ಬರಬೇಕು, CID ಮುಂದೆ ಹಾಜರಾಗಿ ಹೇಳಿಕೆಗಳನ್ನ ಕೊಡಬೇಕು ಅಂತ ನೋಟಿಸನ್ನು ಕೂಡ ಕೊಟ್ಟಿದ್ರು. ಆದರೆ ಅವರು ಬರಲಿಲ್ಲ. ಆದರೆ ಅವರ ಬಳಿ ಏನು ಇದ್ದು ಮಾಹಿತಿಗಳಿತ್ತು ಅಥವಾ ಏನು ಮಾಧ್ಯಮಗಳಲ್ಲಿ ಬಂದಂಥ ಮಾಹಿತಿಗಳನ್ನೇ ಅವರು ಮತ್ತೆ CID ಕೊಡುವ ಕೆಲಸಗಳನ್ನು ಕೂಡ ಮಾಡಿದರು. ಅದೇ ರೀತಿ ಈಗ ಕೂಡ ಆಗ್ತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಅನುಮಾನಗಳಿರೋದು. ಆದರೆ ಈಗ ಏನು ನೋಟಿಸ್ ಕೊಟ್ಟಿರುವಂಥದ್ದು ಅದು ನಿವೃತ್ತ ನ್ಯಾಯಮೂರ್ತಿಗಳಿರುವಂಥ ನ್ಯಾಯಾಂಗ ಆಗಿರೋದ್ರಿಂದ ಇದನ್ನು ರಾಜಕೀಯವಾಗಿ ನ್ಯಾಯಾಂಗ ಆಯೋಗಕ್ಕೆ ಅಥವಾ ನ್ಯಾಯಮೂರ್ತಿಗಳಿರುವಂಥ ಆಯೋಗಕ್ಕೆ ನಾವು ಕನೆಕ್ಟ್ ಮಾಡುವಂಥದ್ದು ಸರಿಯಲ್ಲ. ಆದರೆ ಈ ಸಂದರ್ಭದಲ್ಲಿ ಅವರಿಗೂ ಕೂಡ ಹೇಳಿಕೆಯನ್ನು ಕೊಟ್ಟು ಇದರಲ್ಲಿ ಆ ವಿರೋಧ ಪಕ್ಷಗಳ ಮೇಲೆ ಏನು ಆರೋಪಗಳನ್ನು ಮಾಡ್ತಾ ಇದ್ರು, ಆ ಆರೋಪಗಳ ಸಂಬಂಧಪಟ್ಟಂತೆ ನಿಮ್ಮ ಬಳಿ ಏನಿದೆ ಅಥವಾ ಏನು ಕೆಲವರ ಮೇಲೆ ಬೆಟ್ಟು ಮಾಡಿ ತೋರಿಸುವಂಥ ಕೆಲಸಗಳಾಗಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಕೇವಲ ನೀವು ಗಾಳಿಯಲ್ಲಿ ಗುಂಡು ಹೊಡೆದದ್ದ ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಸಾಕ್ಷಿಗಳಿದೆಯಾ ಇಲ್ವಾ ಅನ್ನೋದನ್ನ ಕೇಳಲಿಕ್ಕೆ ಆಯೋಗ ಮುಂದಾಗಿರುವಂಥದ್ದು. ಹಾಗಾಗಿ ಆಯೋಗ ಕೊಟ್ಟಂಥ ನೋಟಿಸ್ ಏನಿದೆ ಅದು ಸಾಕಷ್ಟು ಈಗ ಒಂದಷ್ಟು ಸಂಚಲನ ಮೂಡಿಸುವಂಥ ಸಾಧ್ಯತೆಗಳಿರುವಂಥದ್ದು. ಆದರೆ ಕುಮಾರಸ್ವಾಮಿ ಆಗಲಿ, ಯತ್ನಾಳ್ ಅವರಾಗಲಿ, ಅಶ್ವಥ್ ನಾರಾಯಣ ಆಗಲಿ ಆಯೋಗದ ಮುಂದೆ ಬರ್ತಾರಾ, ಅವರೇ ಖುದ್ದಾಗಿ ಬಂದು ಹೇಳಿಕೆಗಳನ್ನ ಕೊಡ್ತಾರಾ ಅಥವಾ ಅವರೇನಾದರೂ ಅವರ ವಕೀಲರುಗಳ ಮೂಲಕ ಅಥವಾ ಲಿಖಿತ ಹೇಳಿಕೆಗಳನ್ನ ಕೊಡ್ತಾರಾ, ಅದು ಒಂದಷ್ಟು ಕುತೂಹಲ ಮೂಡಿಸಿರುವಂಥದ್ದು. ಅಂದರೆ ಎಲ್ಲ ಒಂದು ಕಡೆ ಕಾಂಗ್ರೆಸ್ ವಿರುದ್ಧ BJP ಸರ್ಕಾರ ಇದ್ದ ಸಂದರ್ಭದಲ್ಲಿ ಆ ಸಂಬಂಧಪಟ್ಟಂತೆ ಯಾರೆಲ್ಲ ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನು ಕೊಡ್ತಾರೆ ಅವರುಗಳಿಗೆ ನೋಟಿಸನ್ನು ಕೊಡುವಂಥ ಕೆಲಸ ಆಯಿತು. ಈಗ ಸದ್ಯಕ್ಕೆ ಕಾಂಗ್ರೆಸ್ ಸರ್ಕಾರ ಇದೆ, ಸರ್ಕಾರದ ಸಂದರ್ಭದಲ್ಲಿ ಇವರುಗಳಿಗೆ ಅಂದರೆ JDS ನಾಯಕರಾಗಿರುವಂತಹ ಏನೋ ಕುಮಾರಸ್ವಾಮಿ ಅವ್ರಿಗಾಗಲಿ ಅಥವಾ ಹೆಚ್ಚು ಈಗ ಕಾಂಗ್ರೆಸ್ ಸರ್ಕಾರವನ್ನು ನಿದ್ದೆಗೆಡಿಸ್ತಾ ಇರುವಂಥ, ಕಾಂಗ್ರೆಸ್ ಸರ್ಕಾರದ ಮೇಲೆ ವಾಗ್ದಾಳಿಯನ್ನು ಮಾಡ್ತಾ ಇರುವಂಥ ಯತ್ನಾಳ್ ಅವ್ರಿಗೂ ಕೂಡ ನೋಟಿಸನ್ನು ಕೊಟ್ಟಿರುವಂಥದ್ದೇನಿದೆ ಮತ್ತು ಅಶ್ವಥ್ ನಾರಾಯಣ ಅವ್ರಿಗೆ ನೋಟಿಸ್ ಕೊಟ್ಟಿರುವಂಥದ್ದೇ, ಇದು ಒಂದಷ್ಟು ರಾಜಕೀಯವಾಗಿ ಒಂದಷ್ಟು ಏನೋ ಬಿಸಿ ಬಿಸಿ ಚರ್ಚೆಗಳಿಗೆ ಕಾರಣ ಆಗುವಂಥ ಸಾಧ್ಯತೆಗಳಿರುವಂಥದ್ದು. ಆದರೆ ನ್ಯಾಯಾಂಗ ಆಯೋಗ ಒಂದು ನೋಟಿಸನ್ನು ಕೊಟ್ಟಿರೋದ್ರಿಂದ ನ್ಯಾಯಾಂಗ ಆಯೋಗದ ಇದರ ವಿಚಾರದಲ್ಲಿ ಇದು ಆಯೋಗ ಯಾವುದೇ ರೀತಿ ರಾಜಕಾರಣಗಳು ಮಾಡದೇ ಇದು ಅನ್ನೋದು ಏನು ಅಭ್ಯರ್ಥಿಗಳು ಕೊಟ್ಟಂಥ ಹೇಳಿಕೆ ಮೇಲೆ ಕೊಟ್ಟರೂ ಕೂಡ ಇದು ರಾಜಕೀಯವಾಗಿ ಒಂದಷ್ಟು ಚರ್ಚೆಗಳಿಗೆ ಕಾರಣ ಆಗುವಂಥದ್ದಂತೂ ಸತ್ಯ. ಆದರೆ ಕೇವಲ ಆಯಾ ಸಂದರ್ಭಕ್ಕೆ ಹೇಳಿಕೆಗಳನ್ನು ರಾಜಕಾರಣಿಗಳು ಕೊಟ್ಟಿದ್ದಾರೆ. ಆದರೆ ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಸಾಕ್ಷಿಗಳಿದೆಯಾ ಇಲ್ವಾ, ಯಾಕೆಂದರೆ ನಿಜವಾಗ್ಲೂ ಸಾಕ್ಷಿಗಳು ಕೊಟ್ಟಿದ್ದೇ ಆದಲ್ಲಿ ನ್ಯಾಯಾಂಗ ಆಯೋಗ ಏನು ತನಿಖೆಯನ್ನು ಮಾಡ್ತಾ ಇದೆ, ತನಿಖೆಯ ದಿಕ್ಕು ಮತ್ತೊಂದಷ್ಟು ಬದಲಾಗುವಂಥ ಸಾಧ್ಯತೆಗಳಿರುವಂಥದ್ದು. ಯಾಕೆಂದರೆ ಈ ಒಂದು ಹಗರಣ ಕೇಳಿಬಂದ ಸಂದರ್ಭದಲ್ಲಿ ಸಾಕಷ್ಟು ಜನ ದೊಡ್ಡ ದೊಡ್ಡವರ ಹೆಸರುಗಳು ಕೇಳಿ ಬಂದಿತ್ತು. ಅವರು ಇದರಲ್ಲಿ ಭಾಗಿಯಾಗಿದ್ದರಂತೆ, ಅವ್ರಿಗೆ ಅಷ್ಟು ಹಣ ಹೋಗಿದೆ ಅಂತ, ಇಷ್ಟು ಹಣ ಹೋಗಿದೆ ಅಂತ ಅನ್ನೋದು. ಆದರೆ CID ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಕೇವಲ ಅಧಿಕಾರಿಗಳು ಮತ್ತು ಅಭ್ಯರ್ಥಿಗಳಿಗೆ ಅಷ್ಟೇ ಸೀಮಿತ ಆಗಿತ್ತು. ಆದರೆ ಅದೆಲ್ಲೂ ಒಂದು ದೊಡ್ಡ ಮಟ್ಟದ ಕನೆಕ್ಷನ್ ಏನಿದೆ ಅನ್ನುವಂಥದ್ದು ಎಸ್ಟಾಬ್ಲಿಷ್ ಆಗಿರಲಿಲ್ಲ. ಆದರೆ ಈಗ ರಾಜಕಾರಣಿಗಳೇ ಆಯೋಗದ ಮುಂದೆ ಹೋಗಿ ಏನಾದರೂ ಹೇಳಿಕೆಯನ್ನು ಕೊಡುವಂಥದ್ದು, ಅದಕ್ಕೆ ಸಾಕ್ಷಿಗಳನ್ನು ಕೊಡುವಂಥದ್ದು ಮಾಡಿದ್ದೇ ಆದಲ್ಲಿ ಈ ಒಂದು ಪ್ರಕರಣಕ್ಕೆ ಮತ್ತೊಂದಷ್ಟು ಸಂಚಲನ ಮೂಡಿಸುವಂಥದ್ದು, ಬೇರೆ ದಿಕ್ಕಿನಲ್ಲಿ ಹೋಗುವ ಮೂಲಕ ಇಲ್ಲೊಂದು ಕಡೆ ರಾಜಕೀಯದಲ್ಲಿ ಕೂಡ ಒಂದಷ್ಟು ಏನೋ ಸಂಚಲನ ಮೂಡುವಂಥ ಸಾಧ್ಯತೆಗಳು ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂಥದ್ದು.
ರೈಟ್ ರೈಟ್
ಅದೆಲ್ಲವೂ ಕೂಡ ಯಾರ್ಯಾರಿಗೆ ನೋಟಿಸನ್ನು ಕೊಡಲಾಗಿದೆ, ಅವರು ಹೋಗಿ ಯಾವ ಹೇಳಿಕೆಗಳನ್ನು ಕೊಡ್ತಾರೆ, ಯಾವ ಮಾಹಿತಿಗಳನ್ನು ಕೊಡ್ತಾರೆ ಅದ್ರ ಮೇಲೆ ನಿಗದಿ ಆಗುತ್ತೆ. ಭಾವನಾ.
ಎಸ್, ಧನ್ಯವಾದ ರಮೇಶ್ ನಿಮ್ಮೆಲ್ಲ ಮಾಹಿತಿಗೆ.
ಇನ್ನು ಮತ್ತೊಂದು ಸ್ಟೋರಿ ನೋಡೋದಾದ್ರೆ, ಬಿಜೆಪಿ ಜೆಡಿಎಸ್ ಮೈತ್ರಿಯಿಂದ ಕಂಗೆಟ್ರ ಸಂಸದೆ ಸುಮಲತಾ ಅನ್ನೋದು ಪ್ರಶ್ನೆ. ಬಿಜೆಪಿಯಿಂದ ಮಂಡ್ಯದಲ್ಲಿ ಸ್ಪರ್ಧಿಸುವ ಲೆಕ್ಕಾಚಾರ ಈಗ ಅದಲು ಬದಲಾಗಿದೆ. ಬಿಜೆಪಿ ಮತ್ತು ಜೆಡಿಎಸ್ ಮಧ್ಯೆ ಸೀಟು ಹಂಚಿಕೆ ಚರ್ಚೆ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಮಂಡ್ಯ ಕ್ಷೇತ್ರವನ್ನ ಜೆಡಿಎಸ್ ಪಟ್ ಹಿಡಿದ್ರೆ ಸುಮಲತಾ ಅವರ ಮುಂದಿನ ನಡೆ ಏನಾಗಿರುತ್ತೆ? ಮಂಡ್ಯ ಕ್ಷೇತ್ರವನ್ನ ಜೆಡಿಎಸ್ಗೆ ಒಂದು ವೇಳೆ ಬಿಜೆಪಿ ಬಿಟ್ಕೊಟ್ಟಿದ್ದೆ ಆದ್ರೆ ಸುಮಲತಾ ಅವರು ಏನ್ ಮಾಡ್ತಾರೆ? ಮಂಡ್ಯ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟುಕೊಡುವ ಸಾಧ್ಯತೆ ಹೆಚ್ಚಳವಾಗಿದೆ. ಮಂಡ್ಯ ಜೆಡಿಎಸ್ ಪಾಲಾದ್ರೂ ಕೂಡ ಹಿಂದೆ ಸರಿಯಲ್ವಂತೆ ಸಂಸದೆ ಸುಮಲತಾ. ಮತ್ತೆ ಮಂಡ್ಯದಿಂದಲೇ ಕಣಕ್ಕಿಳಿಯೋ ಬಗ್ಗೆ ಸುಮಲತಾ ಮುನ್ಸೂಚನೆ ಕೊಟ್ಟಿದ್ದಾರೆ. ಸ್ಪರ್ಧಿಸಿದ್ರೆ ಮಂಡ್ಯದಿಂದಲೇ ಅಂತ ಸಂಸದೆ ಸುಮಲತಾ ಹೇಳಿದ್ದಾರೆ. ಹಾಗಾದ್ರೆ ಮತ್ತೆ ಪಕ್ಷೇತರರಾಗಿ ಮಂಡ್ಯದಿಂದಲೇ ಸ್ಪರ್ಧಿಸ್ತಾರಾ? ಮೈತ್ರಿ ಅಭ್ಯರ್ಥಿಯಾಗಿ ಸುಮಲತಾಗೆ ಟಿಕೆಟ್ ಸಿಗೋದಂತೂ ಡೌಟ್. ಕಾಂಗ್ರೆಸ್ನಿಂದಲೂ ಸುಮಲತಾ ಅವರಿಗೆ ಮಂಡ್ಯ ಟಿಕೆಟ್ ಸಿಗೋದು ಅನುಮಾನ. ಮತ್ತೆ ಪಕ್ಷೇತರ ಅಭ್ಯರ್ಥಿಯಾಗಿಯೇ ಸ್ಪರ್ಧೆ ಮಾಡ್ತಾರಾ? ಜೆಡಿಎಸ್ ಮತ್ತು ಬಿಜೆಪಿಯ ನಡುವೆ ಹೊಂದಾಣಿಕೆ ನಡೀತಾ ಇರೋದ್ರಿಂದ ಜೆಡಿಎಸ್ ಮಂಡ್ಯ ಕ್ಷೇತ್ರ ನಮಗ್ ಬೇಕು ಅಂತ ಹೇಳ್ತಾ ಇದೆ. ಮಂಡ್ಯ ಕ್ಷೇತ್ರವನ್ನ ಬಿಜೆಪಿ ಬಿಟ್ಕೊಡೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಸುಮಲತಾ ಎಲ್ಲಿಂದ ಸ್ಪರ್ಧಿಸ್ತಾರೆ? ಸ್ಪರ್ಧಿಸಿದ್ರೆ ಮಂಡ್ಯದಿಂದಲೇ ಸ್ಪರ್ಧೆ ಅಂತ ಸುಮಲತಾ ಹೇಳ್ತಿದ್ದಾರೆ. ಕಾಂಗ್ರೆಸ್ನಿಂದ ಟಿಕೆಟ್ ಪಡೆದು ಕಣಕ್ಕಿಳಿಯೋದಕ್ಕೆ ಸುಮಲತಾ ಅವರಿಗೆ ಒಲವಿಲ್ಲ. ಹಿಂದೆ ಏನೇನಾಯ್ತು ಅನ್ನೋದನ್ನ ನಾವು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಯಾರೇ ನಿಂತರೂ ಮಂಡ್ಯದಲ್ಲಿ ಗೆಲ್ಲಬಹುದು ಅನ್ನೋ ಲೆಕ್ಕಾಚಾರ ಕಾಂಗ್ರೆಸ್ಗೆ ಇದೆ. ಹಾಗಾಗಿ ಸುಮಲತಾ ಅವರಿಗೆ ಕಾಂಗ್ರೆಸ್ ಟಿಕೆಟ್ ಕೊಡುತ್ತಾ? Chances are less. ಇದೀಗ ಮತ್ತೆ ಪಕ್ಷೇತರವಾಗಿ ಸ್ಪರ್ಧಿಸುವ ಬಗ್ಗೆ ಸುಮಲತಾ ಲೆಕ್ಕಾಚಾರ ಹಾಕ್ತಿದ್ದಾರಾ? ಏನಾದ್ರಾಗ್ಲಿ ಸ್ಪರ್ಧೆ ಮಾಡಿ ನೋಡೇ ಬಿಡೋಣ ಅನ್ನೋ ಮಾತಾಡ್ತಿದ್ದಾರಾ? ಸುಮಲತಾ ಪಕ್ಷೇತರವಾಗಿ ಸ್ಪರ್ಧಿಸಿದ್ರೆ ಚಿತ್ರರಂಗದ ಬೆಂಬಲ ಸಿಗೋದು ಫಿಕ್ಸ್, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಆದ್ರೆ ರಾಜಕೀಯವಾಗಿ ಇದರ ಪರಿಣಾಮಗಳೇನಾಗಿರುತ್ತವೆ? ಇದೀಗ ಮತ್ತೆ ಪಕ್ಷೇತರವಾಗಿ ಸ್ಪರ್ಧಿಸೋದ್ರ ಬಗ್ಗೆ ಸುಮಲತಾ ಲೆಕ್ಕಾಚಾರ ಹಾಕ್ತಿದ್ದಾರೆ. ಸ್ಪರ್ಧಿಸಿದ್ರೆ ಮಂಡ್ಯದಿಂದಲೇ ಸ್ಪರ್ಧೆ ಅಂತಿದ್ದಾರೆ. ಹಾಗಾದ್ರೆ ಲೆಕ್ಕಾಚಾರ ಏನು? 2024ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ, ಸುಮಲತಾ ಸದ್ಯಕ್ಕೆ ಅತಂತ್ರ ಪರಿಸ್ಥಿತಿಯಲ್ಲಿದ್ದಾರೆ. ಸೀಟುಗಳ ಹಂಚಿಕೆ ಬಗ್ಗೆ ಮಾತನಾಡುವಾಗ ಮಂಡ್ಯ ಪ್ರಮುಖವಾಗಿ ಗಣನೆಗೆ ತಗೊಂಡಿದೆ ಜೆಡಿಎಸ್. ಮಂಡ್ಯ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟುಕೊಡೋ ಸಾಧ್ಯತೆ ಹೆಚ್ಚು. ಬಿಜೆಪಿನೂ ಅದ್ರ ಬಗ್ಗೆ ಒಲವು ವ್ಯಕ್ತಪಡಿಸ್ತಾ ಇದೆ. ಜೆಡಿಎಸ್ ಮಂಡ್ಯ ಕೇಳಿದ್ರೆ ಬಿಟ್ಕೊಡೋಣ ಅಂತ. ಇನ್ನು ಫೈನಲ್ ಆಗಿಲ್ಲ, ಆದ್ರೆ ಜೆಡಿಎಸ್ ಬಿಟ್ಟುಕೊಡೋ ಸಾಧ್ಯತೆ ಹೆಚ್ಚಿದೆ. ಹಾಲಿ ಸಂಸದೆ ಸುಮಲತಾ ಬಗ್ಗೆ ಕೇಸರಿ ಪಡೆ ಸದ್ಯಕ್ಕೆ ತಲೆ ಕೆಡಿಸಿಕೊಂಡಿಲ್ಲ. ಒಂದು ವೇಳೆ ಜೆಡಿಎಸ್ ಕೇಳಿದ್ರೆ ಮಂಡ್ಯ ಕ್ಷೇತ್ರವನ್ನ ಬಿಟ್ಕೊಡೋದಕ್ಕೆ ಓಕೆ ಅನ್ನೋ ಲೆವೆಲ್ನಲ್ಲಿ ಬಿಜೆಪಿ ಇದೆ. ಮೈತ್ರಿ ಅಭ್ಯರ್ಥಿಯಾಗಿ ಸುಮಲತಾಗೆ ಟಿಕೆಟ್ ಕೊಡೋದು ಡೌಟ್.
ಜೆಡಿಎಸ್ನ ನಿಖಿಲ್ ಕುಮಾರಸ್ವಾಮಿ ವಿರುದ್ಧ ಸೆಣಸಾಟದಲ್ಲಿ ದೊಡ್ಡ ಯುದ್ಧದಲ್ಲಿ ಸುಮಲತಾ ಅವರು ಗೆದ್ದಿದ್ರು. ಈಗ ಜೆಡಿಎಸ್ ಬಿಜೆಪಿ ಮಧ್ಯೆ ಹೊಂದಾಣಿಕೆಯಾಗಿ ಅದರ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರ? ಇಂಪಾಸಿಬಲ್. ಹಾಗಾದ್ರೆ ಮತ್ತೆ ಸ್ವತಂತ್ರ ಅಭ್ಯರ್ಥಿಯಾಗಿ, ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತ್ಕೊಳ್ತಾರಾ? ಟಿಕೆಟ್ ಕೊಡದೇ ಇದ್ರು ಪಕ್ಷೇತರವಾಗಿ ಸ್ಪರ್ಧೆಗೆ ಸುಮಲತಾ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಸ್ಪರ್ಧಿಸಿದ್ರೆ ಅದು ಮಂಡ್ಯದಿಂದಲೇ. ಮಂಡ್ಯ ಜೆಡಿಎಸ್ ಪಾಲಾದ್ರೂ ಸುಮಲತಾ ಹಿಂದೆ ಸರಿಯೋ ಸಾಧ್ಯತೆ ಬಹಳ ಕಡಿಮೆ. ಹಾಗಂತ ಕಾಂಗ್ರೆಸ್ನಿಂದ ಟಿಕೆಟ್ ಸಿಗುತ್ತಾ? ಇದರ ಬಗ್ಗೆನೂ ಕ್ಲಾರಿಟಿ ಇಲ್ಲ. ಯಾಕಂದ್ರೆ ಕಳೆದ ಬಾರಿ ಅಖಾಡಕ್ಕೆ ಇಳಿದಿದ್ದು ಇದೇ ಜೆಡಿಎಸ್ ಮತ್ತು ಕಾಂಗ್ರೆಸ್ನ ವಿರುದ್ಧ ಆಗಿತ್ತು. ಹಾಗಾಗಿ ಕಾಂಗ್ರೆಸ್ ಟಿಕೆಟ್ ಕೊಡುತ್ತಾ? ಪಾಸಿಬಿಲಿಟಿ ಕಮ್ಮಿ ಇದೆ. ಜೆಡಿಎಸ್ ಮತ್ತು ಬಿಜೆಪಿಯ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರ? ಅದರ ಸಾಧ್ಯತೆಯೂ ಬಹಳ ಕಡಿಮೆ ಇದೆ. ಪಕ್ಷೇತರ ಅಭ್ಯರ್ಥಿಯಾಗಿ ಮತ್ತೊಂದು ಸಲ ನಿಲ್ತಾರ ಸುಮಲತಾ? ಇದರ ಪಾಸಿಬಿಲಿಟಿಯೇ ಜಾಸ್ತಿ ಇದೆ, ಇದರ ಸಾಧ್ಯತೆಯೇ ಜಾಸ್ತಿ ಇದೆ. ಹಾಗಾದ್ರೆ ಸುಮಲತಾ ಲೆಕ್ಕಾಚಾರ ಏನಾಗಿದೆ? ಸುಮಲತಾ ಏನ್ ಲೆಕ್ಕಾಚಾರ ಹಾಕೊಂಡಿದ್ದಾರೆ ನೋಡೋಣ. ಮೈತ್ರಿ ಅಭ್ಯರ್ಥಿಯಾಗಿ ಟಿಕೆಟ್ ಪಡೆಯೋದಕ್ಕೆ ಯತ್ನಿಸಬಹುದು. ಬಿಜೆಪಿ ಜೆಡಿಎಸ್ನ ಮೈತ್ರಿ ಅಭ್ಯರ್ಥಿಯಾಗಿ ಮತ್ತೆ ಮಂಡ್ಯದಲ್ಲಿ ನಿಲ್ಲೋದಕ್ಕೆ ಪ್ರಯತ್ನ ಪಡಬಹುದು ಸುಮಲತಾ ಅವರು. ಅದು ವರ್ಕ್ ಆಗತ್ತಾ ಇಲ್ವಾ ಈಗಲೇ ಸದ್ಯಕ್ಕೆ ಹೇಳೋದಕ್ಕೆ ಆಗೋದಿಲ್ಲ. ಆದ್ರೆ ಸಾಧ್ಯತೆಗಳು ಬಹಳ ಕಡಿಮೆ. ಕಾಂಗ್ರೆಸ್ನಿಂದ ಆಮಂತ್ರಣ ಬಂದ್ರೆ ಟಿಕೆಟ್ ಪಡೆದು ಸ್ಪರ್ಧೆ ಮಾಡಬಹುದು. ಒಂದು ವೇಳೆ ಕಾಂಗ್ರೆಸ್ ಈಗ ಬಿಜೆಪಿ ಜೆಡಿಎಸ್ ಒಟ್ಟಿಗೆ ಒಬ್ಬ ಅಭ್ಯರ್ಥಿನ ಅನೌನ್ಸ್ ಮಾಡಿದ್ರೆ ನಾವು ಸುಮಲತಾ ಪರವಾಗಿ ನಿಂತ್ಕೊಳ್ತೀವಿ ಅನ್ನೋ ನಿರ್ಧಾರಕ್ಕೇನಾದ್ರೂ ಕಾಂಗ್ರೆಸ್ ಬಂದ್ರೆ, ಆಗ ಸುಮಲತಾ ಅವರು ಕಾಂಗ್ರೆಸ್ನಿಂದ ಆಮಂತ್ರಣ ಬಂದ್ರೆ ಟಿಕೆಟ್ ಪಡೆದು ಅಲ್ಲಿಂದ ಸ್ಪರ್ಧೆ ಮಾಡೋ ಸಾಧ್ಯತೆ ಇದೆ. ಇನ್ನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಬಹುದು. ಒಂದು ಕಡೆ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಸಾಧ್ಯತೆ ಇಲ್ಲ ಅಂತಾದ್ರೆ, ಮತ್ತೊಂದು ಕಡೆ ಕಾಂಗ್ರೆಸ್ನಿಂದಲೂ ಸಾಧ್ಯತೆ ಇಲ್ಲ ಅಂದ್ರೆ ಉಳಿಯೋ ಒಂದೇ ಆಪ್ಷನ್ ಪಕ್ಷೇತರರಾಗಿ ನಿಲ್ಲೋದು. ಕಳೆದ ಬಾರಿ ನಿಂತಿದ್ರಲ್ಲ, ಅದೇ ರೀತಿ ಪಕ್ಷೇತರರಾಗಿ ನಿಂತು ಸ್ಪರ್ಧೆನ ಎದುರಿಸೋದು ಸುಮಲತಾ ಅವರ ಮುಂದೆ ಇರುವ ಆಯ್ಕೆಗಳಾಗಿವೆ. ಹಾಗಾದ್ರೆ ಸುಮಲತಾ ಪಕ್ಷೇತರ ಅಭ್ಯರ್ಥಿಯಾದ್ರೆ ಯಾರಿಗೆ ಸಂಕಷ್ಟ ಬರುತ್ತೆ? ಜೆಡಿಎಸ್, ಬಿಜೆಪಿ, ಕಾಂಗ್ರೆಸ್ ನಿಲುವುಗಳು ಏನಾಗಿರುತ್ತೆ? ಪಕ್ಷೇತರ ಅಭ್ಯರ್ಥಿಯಾದ್ರೆ ಕಾಂಗ್ರೆಸ್ ಬಿಜೆಪಿಗೆ ಅಲ್ಲಿ ಸಂಕಷ್ಟ ಎದುರಾಗುತ್ತೆ. ಯಾವ ರೀತಿ ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ಮಂಡ್ಯ ರಣಕಣ ಮೊದಲಿಗೆ ಇಡೀ ದೇಶದ ಗಮನ ಸೆಳೆದಿತ್ತು. ನೇರ ನೇರ ಪೈಪೋಟಿ ಇತ್ತು. ಕಾಂಗ್ರೆಸ್ ಬಿಜೆಪಿ ಎರಡೂ ಮತದಾರರನ್ನ ಸೆಳೆಯುವ ಸಾಧ್ಯತೆ ಇದೆ. ಎರಡೂ ಪಕ್ಷದ ಮತದಾರರನ್ನ ಸೆಳೆದುಕೊಳ್ಳೋ ಸಾಧ್ಯತೆ ಇದೆ. ಕಳೆದ ಬಾರಿ ಕಾಂಗ್ರೆಸ್ ಓಟುಗಳನ್ನ ಸುಮಲತಾ ಸೆಳೆದಿದ್ರು, ಭರ್ಜರಿ ಜಯ ಸಾಧಿಸಿದ್ರು. ಈ ಬಾರಿ ಕಾಂಗ್ರೆಸ್ ಜೊತೆ ಬಿಜೆಪಿ ಮತಗಳನ್ನು ಕೂಡ ಸೆಳೆಯೋ ಸಾಧ್ಯತೆ ಇದೆ.
ವಿಧಾನಸಭೆಯಲ್ಲಿ ಬಿಜೆಪಿಗೆ ಸಂಸದೆ ಸುಮಲತಾ ಬೆಂಬಲ ಘೋಷಿಸಿದ್ರು. ಆದ್ರೆ ಈ ಬಾರಿ ಅಖಾಡಕ್ಕೆ ಇಳಿದ್ರೆ ಪಕ್ಷೇತರರಾಗಿ ಬಿಜೆಪಿಯ ಮತಗಳನ್ನು ಕೂಡ ಸೆಳ್ಕೊಳ್ಳೋ ಸಾಧ್ಯತೆ ಇದೆ. ಸುಮಲತಾ ಪಕ್ಷೇತರ ಅಭ್ಯರ್ಥಿಯಾದ್ರೆ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡಕ್ಕೂ ಸಂಕಷ್ಟ. ಇನ್ನು 2019ರ ಲೋಕಸಭಾ ಚುನಾವಣೆಯ ರಿಸಲ್ಟ್ಸ್ ಅನ್ನ ನೀವು ನೋಡ್ತಾ ಇದ್ದೀರಾ. ನಿಖಿಲ್ ಕುಮಾರಸ್ವಾಮಿ ಪಡೆದುಕೊಂಡಿದ್ದ ಒಟ್ಟು ಮತಗಳು 5,77,784 ಮತಗಳು. ಸಿಎಂ ಪುತ್ರನಾಗಿ ಅಖಾಡಕ್ಕೆ ಇಳಿದಿದ್ರು. ಇನ್ನು ಸುಮಲತಾ ಅವರು 7,03,660 ಮತಗಳನ್ನ ಪಡೆದು 1,25,876 ಮತಗಳ ಅಂತರದಿಂದ ಸುಮಲತಾ ಗೆದ್ದಿದ್ರು. ಬಹಳ ದೊಡ್ಡ ಫೈಟ್ ಆಗಿತ್ತು. ಸುಮಲತಾ ಅನ್ನೋ ಇನ್ನೂ 3-4 ಜನ ಹೆಣ್ಣು ಮಕ್ಕಳು ಸ್ಪರ್ಧೆಯಲ್ಲಿ ನಿಂತಿದ್ರು. ಅವರಿಗೂ ಒಂದು 30,000 ಮತಗಳು ಹೋಗಿದ್ವು. ಹಂಗಿತ್ತು ಚುನಾವಣೆಯ ಅಖಾಡ. ಈಗ ಅದೇ ಜೆಡಿಎಸ್ ಸುಮಲತಾ ಅವರು ವಿಧಾನಸಭೆಯ ಸಂದರ್ಭದಲ್ಲಿ ಸಪೋರ್ಟ್ ಮಾಡಿದ್ದ ಬಿಜೆಪಿ ಜೊತೆ ಹೋಗ್ತಾ ಇದೆ. ಹಾಗಾದ್ರೆ ಸುಮಲತಾ ಏನ್ ನಿರ್ಧಾರ ತಗೊಳ್ತಾರೆ? ಎಲ್ಲದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆನಂದ್ ಬೈದನಮನೆ ನಮ್ಮ ಜೊತೆ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆನಂದ್, ವೆರಿ ಇಂಟ್ರೆಸ್ಟಿಂಗ್. ಅಂದ್ರೆ ಕರ್ನಾಟಕದ ಪಾಲಿಗೆ ಹಲವು ಇಂಟ್ರೆಸ್ಟಿಂಗ್ ಕ್ಷೇತ್ರಗಳಲ್ಲಿ ಇದೊಂಥರ ರಣಕಣದ ಅಖಾಡ ಮಂಡ್ಯ. 2019ರಲ್ಲಿ ತುದಿಗಾಲಲ್ಲಿ ನಿಂತು ಇದರ ರಿಸಲ್ಟ್ ಅನ್ನ ಜನ ನೋಡ್ತಾ ಇದ್ರು. ಅಗೇನ್ ಇವಾಗ ಹಂಗಿದ್ದೇ ಒಂದು ಸಿಚುವೇಶನ್ ಕ್ರಿಯೇಟ್ ಆಗತ್ತಾ?
ಭಾವನಾ, ಮಂಡ್ಯ ಲೋಕಸಭಾ ಕ್ಷೇತ್ರದ ಈ ಬಾರಿಯ ಒಂದು ಜಟಾಪಟಿ ನಿಜವಾಗಲೂ ಕೂಡ ಇಡೀ ರಾಜ್ಯಕ್ಕೆ ಒಂದು ರೀತಿ ಕುತೂಹಲ ಇದೆ. ಯಾಕೆಂತಂದರೆ ಕಳೆದ ಬಾರಿ ಲೋಕಸಭಾ ಚುನಾವಣೆ ನಡೆದಾಗ ಇನ್ನುಳಿದಿರ್ತಕ್ಕಂಥ 27 ಕ್ಷೇತ್ರಗಳ ಚುನಾವಣೆಗಳು ಒಂದು ರೀತಿಯಾಗಿದ್ದರೆ ಮಂಡ್ಯದಲ್ಲಿ ನಡೆದಂಥ ಚುನಾವಣೆ ದೊಡ್ಡ ಮಟ್ಟದ ಸದ್ದನ್ನು ಮಾಡಿತ್ತು. ಯಾಕೆಂತಂದರೆ ಎಲ್ಲೂ ಚುನಾವಣೆ ನಡೀತಾ ಇಲ್ಲ, ಮಂಡ್ಯದಲ್ಲಿ ಮಾತ್ರ ಚುನಾವಣೆ ನಡೀತಿದೆ ಅನ್ನೋ ರೀತಿಯಲ್ಲಿ ಈ ಒಂದು ಚುನಾವಣೆಯ ಜಟಾಪಟಿ ದೊಡ್ಡ ಮಟ್ಟದ ಸದ್ದು ಮಾಡಿತ್ತು. ಸೊ ಬದಲಾದಂಥ ಸನ್ನಿವೇಶದಲ್ಲಿ ಈಗ BJP ಮತ್ತು JDS ಮೈತ್ರಿ ಮಾಡ್ಕೊಳ್ತಾ ಇರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿಯೇ ಸುಮಲತಾ ಅವರ ನಡೆ ಏನಾಗಿರುತ್ತೆ ಅಂತಕ್ಕಂಥ ಕುತೂಹಲ ಎಲ್ಲರಿಗೂ ಕೂಡ ಇದೆ. ಸುಮಲತಾ ಅವರು ತಮ್ಮ ಈ ಮಂಡ್ಯ ಕ್ಷೇತ್ರವನ್ನು ಬಿಟ್ಟು ಬೇರೆ ಕಡೆ ಸ್ಪರ್ಧೆ ಮಾಡೋದ್ರ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ಹೊಂದಿಲ್ಲ. ಮಂಡ್ಯದಲ್ಲೇ ಸ್ಪರ್ಧೆ ಮಾಡ್ತೇನೆ ಅಂತಕ್ಕಂಥದ್ದನ್ನ ಬೇರೆ ಬೇರೆ ಸ್ವರೂಪದಲ್ಲಿ ಹೇಳುವಂಥ ಪ್ರಯತ್ನವನ್ನು ಅವರು ಮಾಡಿದ್ದಾರೆ. ಇನ್ನೊಂದು ಬಹಳ ಮುಖ್ಯವಾಗಿ ಮಂಡ್ಯದಲ್ಲಿ ಸ್ಪರ್ಧೆ ಮಾಡೋ ಸಂಬಂಧಪಟ್ಟಾಗೆ ಯಾರಿಗೆ ಯಾವ ಸಂದೇಶವನ್ನು ತಲುಪಿಸಬೇಕಾಗಿತ್ತು ತಲುಪಿಸಿದ್ದಾರೆ. ಯಾಕೆಂದರೆ JDS ಮತ್ತು BJPಯ ಮೈತ್ರಿಯ ಕಾರಣಕ್ಕಾಗಿ ಮಂಡ್ಯದಲ್ಲಿ ಮಂಡ್ಯ ಕ್ಷೇತ್ರವನ್ನು ಕೇಳ್ತಾ ಇರುವಂಥ JDSಗೆ ಆ ಒಂದು ವಿಚಾರದಲ್ಲಿ ಬ್ರೇಕ್ ಹಾಕಿ ತಮಗೆ ಟಿಕೆಟ್ ಪಡ್ಕೊಳ್ಬೇಕು ಅಂತಕ್ಕಂಥ ಪ್ರಯತ್ನವನ್ನು ಈಗಾಗಲೇ ಸುಮಲತಾ ಮಾಡ್ತಾ ಇದ್ದಾರೆ. ಆದರೆ BJP ನಾಯಕತ್ವ ಈಗಾಗಲೇ ನಡೆದಂಥ ಚರ್ಚೆಯ ಸಂದರ್ಭದಲ್ಲಿ ತಮಗೆ ಯಾವ ಕ್ಷೇತ್ರ ಸೂಕ್ತ ಆಗುತ್ತೋ ಆ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಳ್ಳಿ ಅಂತ ಹೇಳಿ JDS ನಾಯಕರಿಗೆ ಹೇಳಿರುವಂಥ ಕಾರಣಕ್ಕಾಗಿ ಈಗ ಸುಮಲತಾ ಅವರು ನಿನ್ನೆಯಷ್ಟೇ ಅಂದರೆ ನಾನು ಮಂಡ್ಯದಲ್ಲೇ ಸ್ಪರ್ಧೆ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಂದರೆ ಅವ್ರು ಹಾಗಾದ್ರೆ ಯಾವ ಚಿಹ್ನೆ ಅಡಿ ಸ್ಪರ್ಧೆ ಮಾಡ್ತಾರೆ, ಯಾವ ಪಾರ್ಟಿಯಿಂದ ಸ್ಪರ್ಧೆ ಮಾಡ್ತಾರೆ, ಯಾವ ಪಾರ್ಟಿ ಅಭ್ಯರ್ಥಿಯಾಗಿ ಅವರು ಕಣಕ್ಕಿಳಿಬೋದು ಅಂತಕ್ಕಂಥ ಕುತೂಹಲ ಸಹಜವಾಗಿ ಇರುವಂಥದ್ದು. ಕಳೆದ ಬಾರಿ ಅವರು ಸ್ಪರ್ಧೆ ಮಾಡಿದಾಗ ಸಹಜವಾಗಿ ಅವರು ಪಕ್ಷೇತರ ಅಭ್ಯರ್ಥಿ ಆಗಿದ್ದರೂ ಕೂಡ ಒಂದು ಕಡೆ ಸರ್ಕಾರದ ಭಾಗವಾಗಿದ್ದಂಥ JDS ಮತ್ತು ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ನಿಖಿಲ್ ಕುಮಾರಸ್ವಾಮಿ ಇದ್ದರೂ ಕೂಡ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನ ಬಹುತೇಕ ಸಾಂಪ್ರದಾಯಿಕ ಮತಗಳು, ಕಾಂಗ್ರೆಸ್ನ ದೊಡ್ಡ ಮಟ್ಟದ ಮತಗಳೆಲ್ಲವೂ ಕೂಡ ಸುಮಲತಾ ಅವರಿಗೆ ಹೋಗಿತ್ತು. ಆ ಕಾರಣಕ್ಕಾಗಿ ಅವರು ಅಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು. ಮತ್ತು JDSನ ಅಂಥ ಒಂದು ದೊಡ್ಡ ಶಕ್ತಿ ಎದುರುಗಡೆ ಸುಮಲತಾ ಅವರು ಸ್ಪರ್ಧೆ ಮಾಡಿ ಗೆಲ್ಲಲಿಕ್ಕೆ ಸಾಧ್ಯವಾಗಿದೆ. ಯಾಕೆಂತಂದರೆ ಅಲ್ಲಿ ಕಾಂಗ್ರೆಸ್ನ ಒಳಗಡೆ ಇರ್ತಕ್ಕಂಥ ಕಾಂಗ್ರೆಸ್ನ ಮತಗಳು ಅನಾಯಾಸವಾಗಿ ಹರಿದು ಹೋಗಿರ್ತಕ್ಕಂಥದ್ದು. ಯಾಕಂದರೆ ಮಂಡ್ಯದಲ್ಲಿ ಯಾವುದೇ ಕಾರಣಕ್ಕೂ JDS ಜೊತೆ ಮೈತ್ರಿಯನ್ನು ಕಾಂಗ್ರೆಸ್ನ ಕಾರ್ಯಕರ್ತರು ಒಪ್ಪಿಕೊಳ್ಳೇ ಇಲ್ಲ. ಆ ಕಾರಣಕ್ಕಾಗಿ ಕಳೆದ ಬಾರಿ ಸೋತಿದಂಥ ಮಾಜಿ ಶಾಸಕರೆಲ್ಲರೂ ಕೂಡ, ಅಂದರೆ ಈಗ MLAಗಳಾಗಿರ್ತಕ್ಕಂಥ ಸಚಿವರಾಗಿರುವಂಥ ಚಲುವರಾಯಸ್ವಾಮಿ ಸೇರಿದ ಹಾಗೆ ಬಹಳ ಜನ ಎಲ್ಲ ಕಳೆದ ಬಾರಿ ಸೋತಿದ್ರು. ಅವರೆಲ್ಲರೂ ಕೂಡ ಪ್ರತ್ಯಕ್ಷವಾಗಿಯೂ ಪರೋಕ್ಷವಾಗಿಯೂ ಸುಮಲತಾ ಅವರ ಪರವಾಗಿ ನಿಂತಿದ್ರು ಅನ್ನುವಂಥ ರಾಜಕೀಯ ಚರ್ಚೆಗಳು ಇದೆ. ಆ ಕಾರಣಕ್ಕಾಗಿ ಸುಮಲತಾ ಅವರು ಸುಮಾರು 1,25,000 ಮತಗಳ ಅಂತರದಿಂದ ಗೆಲ್ಲಿಕ್ಕೆ ಸಾಧ್ಯ ಆಯಿತು. ಆದರೆ ಈಗ ಪರಿಸ್ಥಿತಿ ಬಹಳ ಭಿನ್ನವಾಗಿದೆ. ಸುಮಲತಾ ಅವರು ಈಗಿರ್ತಕ್ಕಂಥ ಸಂದರ್ಭದಲ್ಲಿ BJP ಮತ್ತು JDSನ ಮೈತ್ರಿ ಅಭ್ಯರ್ಥಿಯಾಗಿ ಮಂಡ್ಯದಲ್ಲಿ ಸ್ಪರ್ಧೆ ಮಾಡಬೇಕು, ಅದು ಸಾಧ್ಯವಾ ಅಂತಕ್ಕಂಥ ಚರ್ಚೆ ನಡೆದಾಗ ಅಂತಿಮವಾಗಿ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಯಾವುದೇ ಕಾರಣಕ್ಕೂ ಮಂಡ್ಯ ಬಿಟ್ಟುಕೊಡಲ್ಲ ಅಂತಕ್ಕಂಥದ್ದು ಬಹಳ ಸ್ಪಷ್ಟ ಆಗ್ತದೆ. ಆ ಕಾರಣಕ್ಕಾಗಿ ಸುಮಲತಾ ಅವರಿಗೆ ಇದ್ದಂಥ ಅವಕಾಶಗಳು ಎಲ್ಲೋ ಒಂದು ಕಡೆ ಕೈ ತಪ್ಪುವಂಥ ಸಾಧ್ಯತೆಗಳು ತೀರಾ ಹೆಚ್ಚು. ಹಾಗಾಗಿ ಅವರು ಇನ್ನೊಂದು ರಾಜಕೀಯವಾಗಿರ್ತಕ್ಕಂಥ ನಿಲುವುಗಳನ್ನು ತೆಗೆದುಕೊಳ್ಬೇಕಾಗಿದೆ. ಹಾಗಾಗಿ ಅವರಿಗೆ ಇನ್ನೊಂದು ಹತ್ತಿರದಲ್ಲಿರ್ತಕ್ಕಂಥ ಒಂದು ಅವಕಾಶ ಅಂದರೆ ಕಾಂಗ್ರೆಸ್ನ ಅಭ್ಯರ್ಥಿ ಆಗಬೇಕು. ಆದರೆ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಸುಮಲತಾ ಅವರು BJPಗೆ ಬೆಂಬಲ ಕೊಟ್ಟಿರೋದ್ರ ಬಗ್ಗೆ ಕಾಂಗ್ರೆಸ್ನ ಬಹುತೇಕ ಎಲ್ಲ ನಾಯಕರಿಗೆ ತೀವ್ರವಾಗಿರುವಂಥ ವಿರೋಧ ಇದೆ. ಯಾಕೆಂತಂದರೆ ಚುನಾವಣೆ ಗೆಲ್ಲಬೇಕಾದ್ರೆ ಕಾಂಗ್ರೆಸ್ನ ಮತಗಳನ್ನು ಪಡೆದುಕೊಂಡು ಗೆದ್ದಂಥ ಸುಮಲತಾ ಅವರು BJPಗೆ ಬೆಂಬಲ ಕೊಟ್ಟಿರ್ತಕ್ಕಂಥ ಬಗ್ಗೆ ಅವ್ರದ್ದೇ ಆದಂಥ ಆಕ್ಷೇಪಗಳಿದೆ. ಸ್ವತಃ KPC ಅಧ್ಯಕ್ಷರಾಗಿರುವಂಥ DK Shivakumar ಕೂಡ ಈ ರಾಜಕೀಯ ನಡೆಗೆ ತೀವ್ರವಾದಂಥ ಅಸಮಾಧಾನ ವ್ಯಕ್ತಪಡಿಸಿ ಯಾವುದೇ ಕಾರಣಕ್ಕೂ ಸುಮಲತಾ ಅವರು ಕಾಂಗ್ರೆಸ್ ಅಂಗಳದ ಕಡೆ ಬರಲೇಬಾರದು ಅಂತಕ್ಕಂಥ ನಿಲುವಿಗೆ ಬಂದು ನಿಂತಿದ್ದಾರೆ. ಅವರ ಅಭಿಪ್ರಾಯವನ್ನು ಕೂಡ ಮಂಡ್ಯದಲ್ಲಿರ್ತಕ್ಕಂಥ ಬಹುತೇಕ ಎಲ್ಲ ಕಾಂಗ್ರೆಸ್ ಶಾಸಕರು ಕೂಡ ಅದಕ್ಕೆ ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿಯೇ ಕಾಂಗ್ರೆಸ್ನ ಅಭ್ಯರ್ಥಿ ಆಗ್ತಕ್ಕಂಥ ಅವಕಾಶಗಳು ಇಲ್ಲ ಅನ್ನೋದು ಒಂದು ಕಡೆ ಕನ್ಫರ್ಮ್ ಆಗ್ತಾ ಇರುವಂಥ ಕಾರಣಕ್ಕಾಗಿ ಅವರು ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತೇನೆ ಮತ್ತು ಆ ಮೂಲಕ ಸ್ವಾಭಿಮಾನದ ಅಸ್ತ್ರವನ್ನು ಮತ್ತೊಮ್ಮೆ ಪ್ರಯೋಗ ಮಾಡ್ತುವಂಥ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಅಂದರೆ ಅವ್ರಿಗಿರ್ತಕ್ಕಂಥ ಒಂದು ಸಾಧ್ಯತೆಗಳಂತಂದರೆ JDSಗೆ ಯಾರು ಬೆಂಬಲಿಸಲ್ವೋ ಆ BJPಯ ಕಾರ್ಯಕರ್ತರು ನನ್ನನ್ನು ಬೆಂಬಲಿಸಬಹುದು ಅಂತಕ್ಕಂಥ ಒಂದು ಲೆಕ್ಕಾಚಾರ ಮತ್ತು ತಮಗಿರ್ತಕ್ಕಂಥ ಅಂಬರೀಷ್ ನಾಮಬಲದ ಮತಗಳು ಕ್ರೋಢೀಕರಣವಾಗಿ ಈ ಬಾರಿಯೂ ಕೂಡ ತಮ್ಮ ಪರವಾಗಿ ಚಲಾವಣೆ ಆಗಬಹುದು ಅನ್ನುವಂಥ ಲೆಕ್ಕಾಚಾರ ಇದೆ. ಆ ಕಾರಣಕ್ಕಾಗಿ ಅವರು ಮಂಡ್ಯದಲ್ಲಿ ಪಕ್ಷೇತರ ಅಭ್ಯರ್ಥಿಯ ಕಣಕ್ಕಿಳಿತೀನಿ ಅಂತಕ್ಕಂಥ ಒಂದು ಘೋಷಣೆ ಕೂಡ ಮಾಡಿದ್ದಾರೆ. ಆ ಮೂಲಕ ಎರಡೂ ರಾಜಕೀಯ ಪಕ್ಷಗಳಿಗೆ ಅವರು ಸ್ಪಷ್ಟವಾದ ಸಂದೇಶವನ್ನು ಕೂಡ ರವಾನೆ ಮಾಡಿದ್ದಾರೆ. ಮೈತ್ರಿ ಅಭ್ಯರ್ಥಿಯಾಗಿ ನನ್ನನ್ನು ಪರಿಗಣಿಸಬೇಕು ಅಂತಕ್ಕಂಥ ಸಂದೇಶವನ್ನು BJP ನಾಯಕರಿಗೆ ಕೊಟ್ಟಿದ್ದಾರೆ. ಮತ್ತು ಕಾಂಗ್ರೆಸ್ ಕೂಡ ನಾನು ಪಕ್ಷೇತರ ಅಭ್ಯರ್ಥಿಯ ಕಣಕ್ಕಿಳಿಯುವ ಮೂಲಕ ನಿಮ್ಮ ಗೆಲುವಿಗೆ ತೊಡಕಾಗ್ತೇನೆ ಅಂತಕ್ಕಂಥ ಸಂದೇಶವನ್ನು ಕೂಡ ಕೊಡೋ ಪ್ರಯತ್ನ ಮಾಡಿದ್ದಾರೆ. ಹಾಗಾಗಿಯೇ
ಆನಂದ್, ಕಳೆದ ಬಾರಿಯ ಸಿಚುವೇಶನ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಇತ್ತು. ಅದು ಅಧಿಕಾರ ಮತ್ತು ಸ್ವಾಭಿಮಾನದ ನಡುವಿನ ಹೋರಾಟ ಅಂತಲೇ ಬಿಂಬಿತವಾಗಿತ್ತು. ಜೊತೆಗೆ JDSನ ನಾಯಕರು ರೇವಣ್ಣ ಅವರು ಸೇರಿದಂತೆ ಹಲವಾರು ಜನರ ಹೇಳಿಕೆನೂ ಕಾರಣ ಆಗಿತ್ತು. ಜೊತೆಗೆ ಕಾಂಗ್ರೆಸ್, ನೀವು ಹೇಳಿದಾಗೆ ಕಾಂಗ್ರೆಸ್ನ ನಾಯಕರು ಕೂಡ ಸುಮಲತಾ ಅವರಿಗೆ ಸಪೋರ್ಟ್ ಮಾಡಿದ್ರು. ಬಟ್ ಈಗಿನ ಸಿಚುವೇಶನ್ ಹಂಗಿಲ್ಲ.
ಒಂದು ಮಂಡ್ಯ ಕ್ಷೇತ್ರನ JDS ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ, ಬಿಜೆಪಿ JDS ಕೊಡೋದಕ್ಕೆ ರೆಡಿ ಇದೆ, ಕಾಂಗ್ರೆಸ್ ಸುಮಲತಾ ಅವರನ್ನ ಕರ್ಕೊಂಡು ಬರೋದಕ್ಕೆ ರೆಡಿ ಇಲ್ಲ. ಈ ಎಲ್ಲದರ ನಡುವೆ ಮತ್ತೊಂದು ಹೋರಾಟ. ಮೊದಲ ಯುದ್ಧ ಏನಿತ್ತು ಅದರ ಎಂಟೈರ್ಲಿ ಡಿಫ್ರೆಂಟ್ ಆಗಿತ್ತು, ಆದ್ರೆ ಈಗಿನ ಯುದ್ಧ ಇರುತ್ತಲ್ಲ ಅದು ಬಹಳ ಮುಖ್ಯ ಅಂತ ಅನಿಸ್ಕೊಳ್ಳುತ್ತೆ. ಯಾಕಂದ್ರೆ ಕಾಂಗ್ರೆಸ್ ನಾಯಕರಿಗೂ ಒಂದು ಟಾಸ್ಕ್ ಇದೆ, ಒಂದಾ ಕ್ಷೇತ್ರ ಗೆಲ್ಲಿಸ್ಕೊಡಿ, ಇಲ್ಲಾಂದ್ರೆ ಸಚಿವ ಸ್ಥಾನಗಳನ್ನ ಕಳ್ಕೊಳ್ಳಿ ಅಂತ. ಹಂಗಾಗಿ ಶತಾಯ ಗತಾಯ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನ ಗೆಲ್ಲೇಬೇಕು, ಆ ಅನಿವಾರ್ಯತೆ ಕಾಂಗ್ರೆಸ್ಗೂ ಇದೆ. ಸೊ ಈ ಬಾರಿ I think ಸುಮಲತಾ ಅವರಿಗೆ ಬಹಳ ಟಫ್ ಅಂತ ಅನ್ಸುತ್ತೆ.
ಖಂಡಿತವಾಗ್ಲೂ ಕೂಡ ಸುಮಲತಾ ಅವರಿಗೆ ಕಳೆದ ಬಾರಿ ಇದ್ದಂಥ ಒಂದು ರಾಜಕೀಯವಾದ ಸನ್ನಿವೇಶಗಳು ಇಲ್ಲ. ಹಾಗಾಗಿ ಅವರು ಪಕ್ಷೇತರವಾಗಿ ಕಣಕ್ಕಿಳಿತೇನೆ ಅಂತಕ್ಕಂಥ ಘೋಷಣೆ ಮಾಡೋದ್ರ ಮೂಲಕ ಎರಡು ರಾಜಕೀಯ ಪಕ್ಷಗಳಿಗೆ ತಮ್ಮದೇ ಆದಂಥ ರೀತಿಯಲ್ಲಿ ಒಂದು ನಾವು ಅಂತ ಥ್ರೆಟ್ ಅಂತಕ್ಕಂಥ ಹೇಳುವ ಪ್ರಯತ್ನ ಮಾಡಿದ್ದಾರೆ. ಒಂದು JDSಗೆ ನೀವು ಈ ಕ್ಷೇತ್ರವನ್ನು ಬಿಟ್ಟುಕೊಟ್ಟಿದ್ದೆ ಆದರೆ ಯಾವುದೇ ಕಾರಣಕ್ಕೂ ನಮ್ಮ ಬೆಂಬಲಿಗರು ಇದಕ್ಕೆ ಅವಕಾಶವನ್ನು ಕೊಡೋದಿಲ್ಲ, JDS ಮತ್ತು BJP ಮೈತ್ರಿ ಅಭ್ಯರ್ಥಿ ಸೋಲ್ತಾರೆ ಅನ್ನುವಂಥ ಸಂದೇಶ ಕೊಡ್ತಕ್ಕಂಥದ್ದು. ನಾನು ಸ್ಪರ್ಧೆ ಮಾಡೋದ್ರಿಂದ ಕಾಂಗ್ರೆಸ್ ಕೂಡ ಗೆಲ್ಲಿಕ್ಕಾಗೋದಿಲ್ಲ. ಯಾಕೆಂತಂದರೆ ಕಾಂಗ್ರೆಸ್ಸು ಏನು ಈ ಮಂಡ್ಯ ಕ್ಷೇತ್ರನ ಗೆಲ್ಲಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಮಂಡ್ಯದಾದ್ಯಂತ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ KR ಪೇಟೆಯನ್ನು ಹೊರತುಪಡಿಸಿದ್ರೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ನ MLAಗಳು ಇರುವಂಥ ಕಾರಣಕ್ಕಾಗಿ ಗೆದ್ದೇ ಬಿಡ್ತೇವೆ ಅಂತಕ್ಕಂಥ ಹುಮ್ಮಸ್ಸಿನಲ್ಲಿರುವಂಥ ಕಾಂಗ್ರೆಸ್ ಕೂಡ ಒಂದು ಸಂದೇಶ ಕೊಟ್ಟಿದ್ದಾರೆ. ನಿಮ್ಮ ಸೋಲಿಗೂ ನನ್ನ ಕಾರಣ.
ಆನಂದ್, ಕ್ವಿಕ್ ಆಗಿ ಒಂದು ಕ್ವೆಶ್ಚನ್, ಒಂದು ವೇಳೆ ಸುಮಲತಾ ಪಕ್ಷೇತರರಾಗಿ ಇಳಿದ್ರೆ ಯಾರಿಗೆ ಡ್ಯಾಮೇಜ್ ಆಗತ್ತೆ, ಯಾರಿಗೆ ಲಾಭ ಆಗತ್ತೆ ಈ ಮೂರು ಪಕ್ಷಗಳಲ್ಲಿ?
ಖಂಡಿತವಾಗಲೂ ಕೂಡ ಈ JDS ಮತ್ತು ಕಾಂಗ್ರೆಸ್ ಎರಡೂ ರಾಜಕೀಯ ಪಕ್ಷಗಳಿಗೆ ಗೆಲುವು ಅಷ್ಟು ಸುಲಭ ಆಗೋದಿಲ್ಲ. ಯಾಕೆಂತಂದರೆ ಸುಮಲತಾ ಅವರ ಸ್ಪರ್ಧೆಯಿಂದ ಯಾರು ಬೇಕಾದ್ರೂ ಗೆಲ್ಬೋದು, ಯಾರು ಬೇಕಾದ್ರೂ ಸೋಲು ಅಂತ ವಾತಾವರಣ ಸೃಷ್ಟಿಯಾಗುತ್ತೆ.
ರೈಟ್.
ಹಾಗಾಗಿ ಅವರು ಪಕ್ಷೇತರ ಅಭ್ಯರ್ಥಿ ಅಂತಕ್ಕಂಥ ಒಂದು ಸ್ವಾಭಿಮಾನದ ಕಾರ್ಡನ್ನು ಮತ್ತೊಮ್ಮೆ ಪ್ಲೇ ಮಾಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.